ನಿನ್ನೆ ಜಾರ್ಖಂಡ್ನಲ್ಲಿ ನಡೆದಂಥ ಮಹತ್ವಪೂರ್ಣ ವಿದ್ಯಮಾನದ ಬಗ್ಗೆ ಹೇಳಲೇಬೇಕು. ಅದನ್ನ ನಿಮಗೆ ಈ ಮಡಿಲ ಮೀಡಿಯಾಗಳು ಹೇಗೂ ಹೇಳೋದಿಲ್ಲ. ಇವತ್ತಿನ ಕಾಲಕ್ಕೆ ತೀರಾ ತದ್ವಿರುದ್ಧವಾಗಿ ನಿನ್ನೆ ಜಾರ್ಖಂಡ್ನಲ್ಲಿ ವಿಪಕ್ಷ ಮೈತ್ರಿಕೂಟದ ಒಗ್ಗಟ್ಟು ಗೆದ್ದಿದೆ. ಜಾರ್ಖಂಡ್ನ ಚಂಪೈ ಸೂರೇನ್ ಸರ್ಕಾರ ವಿಶ್ವಾಸಮತವನ್ನ ಗೆದ್ದಿದೆ. ಕೋರ್ಟ್ ಅನುಮತಿಯನ್ನ ಪಡೆದು ಜೈಲಿನಿಂದ ಬಂದು ವಿಶ್ವಾಸಮತ ಯಾಚನೆ ಸಂದರ್ಭದಲ್ಲಿ ಸದನದಲ್ಲಿ ಹಾಜರಿದ್ದ ಮಾಜಿ ಸಿಎಂ ಹೇಮಂತ್ ಸೋರೆನ್ ತಾವು ಸೋಲೊಪ್ಪಿಕೊಳ್ಳೋದಿಲ್ಲ ಅಂತ ಒಂದಿಷ್ಟೂ ಕೂಡ ವಿಚಲಿತರಾಗದೆ ಭರ್ಜರಿ ಭಾಷಣ ಮಾಡಿದ್ದು ನಿಜಕ್ಕೂ ಬಹಳ ವಿಶೇಷವಾಗಿತ್ತು. ಅವರು ಹೇಳಿರುವಂತಹ ವಿಚಾರಗಳು ಬಿಜೆಪಿಯ ದ್ವೇಷ ರಾಜಕಾರಣಕ್ಕೆ ಕನ್ನಡಿ ಹಿಡಿಯುತ್ತಲೇ. ಪ್ರಜಾಸತ್ತಾತ್ಮಕ ಮೌಲ್ಯಗಳೆಲ್ಲವೂ ಬಿದ್ದು ಹೋಗಿರೋದನ್ನು, ರಾಜಭವನ ಕೂಡ ಸಾಂವಿಧಾನಿಕ ಘನತೆಯನ್ನ ಕಾಯುವಂತಹ ಕೆಲಸ ಬಿಟ್ಟು ಕೇಂದ್ರದ ಚಾಕ್ರಿ ಮಾಡತೊಡಗಿರೋದನ್ನ ಸ್ಪಷ್ಟವಾಗಿ ಕಾಣಿಸಿದೆ. ಮೊದಲನೇದಾಗಿ, ನಾನಿವತ್ತು ಕಣ್ಣೀರು ಸುರಿಸೋದಿಲ್ಲ. ಯಾಕಂದ್ರೆ ಆದಿವಾಸಿಗಳ ಮತ್ತು ಹಿಂದುಳಿದ ವರ್ಗಗಳ ಜನರ ಕಣ್ಣೀರಿಗೆ ಇಲ್ಲಿ ಬೆಲೆ ಇಲ್ಲ. ಎರಡನೇದಾಗಿ, ಆದಿವಾಸಿಗಳಾದ ನಾವು ಕಾಡಲ್ಲೇ ವಾಸಿಸೋದನ್ನ ಮುಂದುವರಿಸಬೇಕು ಅಂತ ಹೇಳಲು ಅವ್ರಿಗೆ ಹತ್ತಿರದವರು ಹಿಂಜರಿಯೋದಿಲ್ಲ. ನಾವು ಕಾಡು ತೊರೆದು ಬಂದು ಅವ್ರ ಪಕ್ಕದಲ್ಲಿ ಕುಳಿತೆವು. ಇದರಿಂದ ಅವ್ರ ಬಟ್ಟೆಗಳು ಕೊಳೆಯಾಗಿಬಿಟ್ವು. ಅವರು ನಮ್ಮನ್ನ ಅಸ್ಪೃಶ್ಯರಂತೆ ನೋಡ್ತಾರೆ. ನಾನು ವಿಮಾನದಲ್ಲಿ ಪ್ರಯಾಣಿಸೋದು, ಪಂಚತಾರ ಹೋಟೆಲ್ಗಳಲ್ಲಿ ಉಳಿದುಕೊಳ್ಳೋದು ಹಾಗೂ ಬಿ ಎಂ ಡಬ್ಲ್ಯೂ ಕಾರ್ ಓಡಿಸೋದು ಅವ್ರಿಗೆ ಸಮಸ್ಯೆಯಾಗ್ಬಿಟ್ಟಿದೆ. ಹೇಮಂತ್ ಸೋರೆನ್ ಅವರ ಈ ಮಾತಿಗೆ ಬಹಳ ಮಹತ್ವ ಇದೆ. ಯಾಕಂದ್ರೆ ಇದಕ್ಕೊಂದು ಹಿನ್ನೆಲೆ ಇದೆ. ಭಟ್ಟಂಗೆ ಆಂಕರ್ ಆಜ್ ತಕ್ನ ಸುಧೀರ್ ಚೌಧರಿ ಹೇಮಂತ್ ಸೋರೆನ್ ಅವರು ಜೈಲಿನಲ್ಲಿರುವಾಗ ಇಪ್ಪತ್ತು ವರ್ಷಗಳ ಹಿಂದೆ ಆದಿವಾಸಿಯಾಗಿ ಕಾಡಲ್ಲಿ ಇದ್ದಂಥ ಅನುಭವವೇ ಅವ್ರಿಗೆ ಆಗ್ಲಿದೆ ಅಂದಿದ್ದಕ್ಕೆ ಸೂರೇನ್ ಸರಿಯಾಗಿ ಈಗ ತಿರುಗೇಟನ್ನ ಕೊಟ್ರು. ಆದಿವಾಸಿಗಳು ಕಾಡಿಂದ ಹೊರಗೆ ಬಂದು ರಾಜ್ಯವನ್ನ ಆಳುವಂತ ಹೊಣೆ ಹೊರೋದನ್ನ ಸಹಿಸದವರ ಮನಸ್ಥಿತಿ ಮತ್ತದಕ್ಕೆ ತಾಳ ಹಾಕುವಂತ ಲಜ್ಜಾಹೀನ ಮೀಡಿಯಾಗಳ ಬಗ್ಗೆ ಹೇಮಂತ್ ಸೋರೆನ್ ಅವರ ಈ ಮಾತಿನಲ್ಲಿ ವಿಷಾದ ತುಂಬಿದ ಆಕ್ರೋಶ ಆಯ್ತು. ಇನ್ನು ಹೇಮಂತ್ ಸೋರೆನ್ ಅವರು ಕೇಂದ್ರಕ್ಕೆ ಹಾಕಿರುವಂತಹ ಸವಾಲು ಏನ್ ಸಣ್ಣದಲ್ಲ, ಮತ್ತದು ನೈತಿಕ ಸ್ಥೈರ್ಯ ಇರೋರು ಮಾತ್ರನೇ ಹಾಕಬಲ್ಲಂತಹ ಸವಾಲು. ಅವರ ಮಾತಿನ ಇನ್ನಷ್ಟು ಅಂಶಗಳು ಈ ರೀತಿ ಇವೆ. ಜನವರಿ ಮೂವತ್ತೊಂದರ ರಾತ್ರಿ ದೇಶದ ಪ್ರಜಾಪ್ರಭುತ್ವದ ಕರಾಳ ಅಧ್ಯಾಯವಾಗಿದೆ. ಆ ದಿನ ರಾಜಭವನದ ಆದೇಶದ ಮೇರೆಗೆ ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡಲಾಯಿತು. ಜಾರ್ಖಂಡ್ನಲ್ಲಿ ಬುಡಕಟ್ಟು ಸಮುದಾಯದ ಸಿಎಂ ಐದು ವರ್ಷಗಳನ್ನ ಪೂರ್ಣಗೊಳಿಸೋದಕ್ಕೆ ಬಿಜೆಪಿ ಬಿಡೋದಿಲ್ಲ. ಎರಡನೇದಾಗಿ, ದೇಶದ ಆಡಳಿತ ಪಕ್ಷಗಳಿಗೆ ಹಿಂದುಳಿದ ಸಮುದಾಯಗಳ ವಿರುದ್ಧ ಇರುವಂತಹ ದ್ವೇಷಕ್ಕೆ ಜನವರಿ ಮೂವತ್ತೊಂದು ಒಂದು ಉದಾಹರಣೆಯಾಗಿದೆ. ಮೂರು, ನನ್ನ ಬಂಧನಕ್ಕಾಗಿ ಸಂಚು ಬಹಳ ಕಾಲದಿಂದಲೇ ನಡೆದಿತ್ತು. ಸಣ್ಣ ಉರಿಯಲ್ಲಿ ಅದು ಬೇಯ್ತಾ ಇತ್ತು. ಸಂಪೂರ್ಣವಾಗಿ ಯೋಜಿತ ರೀತಿಯಲ್ಲಿ ಅದನ್ನ ಕಾರ್ಯಗತಗೊಳಿಸಲಾಯಿತು. ನನ್ನ ಬಂಧನಕ್ಕೆ ಕಾರಣವಾದಂತಹ ಕೇಂದ್ರ ಸರ್ಕಾರದ ಪಿತೂರಿಯಲ್ಲಿ ರಾಜಭವನ ಕೂಡ ಶಾಮೀಲಾಗಿದೆ. ನಾಲ್ಕು, ನಾನು ಸೋಲೊಪ್ಪಿಕೊಂಡಿಲ್ಲ. ಅವರು ತಮ್ಮ ಕಾರ್ಯತಂತ್ರಗಳಲ್ಲಿ ಯಶಸ್ವಿ ಆಗ್ತಾರೆ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಇದು ಜಾರ್ಖಂಡ್, ಆದಿವಾಸಿಗಳು ಮತ್ತು ದಲಿತರು ದೊಡ್ಡ ತ್ಯಾಗಗಳನ್ನ ಮಾಡಿದಂಥ ನಾಡು. ಐದು, ನನ್ನ ವಿರುದ್ಧದ ಭ್ರಷ್ಟಾಚಾರ ಆರೋಪವನ್ನ ಬಿಜೆಪಿ ಸಾಬೀತುಪಡಿಸಿದ್ರೆ ನಾನು ರಾಜಕೀಯದಿಂದಲೇ ನಿವೃತ್ತಿ ಪಡೆಯುವೆ. ಹೇಗೆ ತಮ್ಮ ವಿರುದ್ಧದ ಆರೋಪ ಬಿಜೆಪಿಯ ಷಡ್ಯಂತ್ರವಾಗಿದೆ ಅನ್ನೋದನ್ನ ಈ ಮೊದಲು ಕೂಡ ಹೇಮಂತ್ ಸೋರೆನ್ ಹೇಳಿದ್ದಾರೆ, ಈಗಲೂ ಹೇಳಿದ್ದಾರೆ. ಬಿಜೆಪಿಯೊಂದಿಗೆ ಕೈ ಜೋಡಿಸಲು ಒಪ್ಪದೇ ಇದ್ದದ್ದೇ ಇದೆಲ್ಲದರ ಹಿನ್ನೆಲೆ ಅನ್ನೋದನ್ನ ಅವ್ರು ಈಗಾಗಲೇ ಹೇಳಿದ್ದಾರೆ.
ಹೇಗೆ ಮೋದಿ ಆಳ್ವಿಕೆಯಲ್ಲಿ ಬಿಜೆಪಿಯೊಡನೆ ಹೋಗುವವರು ಮೈಯೆಲ್ಲ ಕೊಳಕು ಮೆತ್ಕೊಂಡಿದ್ರು ಕೂಡ ಶುದ್ಧರಾಗ್ಬಿಡ್ತಾರೆ. ಬಿಜೆಪಿ ಹೇಳ್ದಂತೆ ಕೇಳದವರು ಅಥವಾ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವವರ ಮೇಲೆ ಇಂಥ ಆರೋಪಗಳು ಬರುತ್ತವೆ. ಇಡಿ ಅಂತ ತನಿಖಾ ಸಂಸ್ಥೆಗಳು ಬೆನ್ನು ಬೀಳುತ್ತವೆ ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿರುವಂತಹ ಸಂಗತಿ.